ಇಲ್ಲಿ ನೀವು ಹತ್ತು ಜನಕ್ಕೆ ಮೈ ಕೊಡಿ, ಒಂಬತ್ತು ಜನ ಹೇಳಲ್ಲ. ಯಾಕೆ ಹೇಳಲ್ಲ? ಸತ್ಯಕ್ಕೆ ಬಾಯಿ ಇಲ್ಲ, ಸುಳ್ಳುಗೆ ಮೈಯೆಲ್ಲ ಬಾಯಿ. ನನ್ನನ್ನ ನಾನ್ ತೋರಿಸ್ಕೊತಾರಲ್ಲ ಸ್ಕ್ರೀನ್ ಮೇಲೆ, ನನಗೆ ನನ್ ಹೇಳಕ್ ಬರಲ್ಲ. ನಾಳೆ ಬೆಳಗ್ಗೆ ನನ್ ಕನ್ನಡಿ ನೋಡ್ಬಿಟ್ಟು ಎರಡು ನಿಮಿಷ ಮಾತಾಡೋದ್ರೆ ನನಗ್ ಬಗ್ಗೆ ಹೇಳಕ್ ಬರಲ್ಲ. ನಿಮ್ಮನ್ ತೋರ್ಸ್, ನಿನ್ ಬಗ್ಗೆ ಹೇಳು ಅನ್ನೋ ಎರಡು ಅವರ್ ಬಿಡ್ತೀನಿ. ಓ ಇವನ್ ಕೋಟ್ ಹಾಕೊಂಡವನೆ, ಬ್ಯಾಗ್ ಹಾಕೊಂಡವನೆ, ಮೈಕ್ ಇಟ್ಕೊಂಡವನೆ, ನಾನ್ ಕ್ಯಾಮ್ರಾ ಇಟ್ಕೊಂಡವನೆ, ನನ್ನನ್ನ ನನ್ ಕನ್ನಡಿ ತೋರಿಸ್ಲಿ, ಅಯ್ಯೋ ನಾನ್ ನೋಡ್ಕೊಳ್ಳೋದು ಬಿಡ. ಅದೇ ಆಗಿರೋದು ಎರಡು ಕಾಲ ಅವರು ನಮ್ ಬಾಸ್ ಏನ್ ತೋರ್ಸವ್ರೆ, ನನ್ನ ನನ್ನ ತೋರ್ಸೋದ್ರ ಮೇಲೆ ನೋಡೋ ಪೆದ್ನನ ಮಗನೇ, ಹಿಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮುಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮಲ್ಕೊಂಡಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ, ಬೆಳಿಗ್ಗೆ ಎದ್ದಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ. ನೀನೇನ್ ಮಾಡ್ತಾ ಇದೀಯಾ? ಕ್ಯಾಮ್ರಾ ಎಷ್ಟು ರೂಪಾಯಿ ತಗೊಂಡವ್ ಇವನು? ಆರೂವರೆಗೆ ಬಿಡ್ತಾನ, ಏಳುವರೆಗೆ ಬಿಡ್ತಾನ ಯೂಟ್ಯೂಬ್ ಅಲ್ಲಿ ಇದನ್ನ? ನಮ್ ಫ್ರೆಂಡ್ಗೆಲ್ಲ ಯಾವಾಗ ಶೇರ್ ಮಾಡ್ಲಿ ಇದನ್ನ ನೋಡಕ್ಕೆ? ಯೋಚನೆ ಮಾಡ್ಬೇಕಾಗಿರೋದು ಪ್ರಪಂಚ ಹೆಂಗೆ ಸಾರ್, ದೇಶ ಹೆಂಗೆ, ನಾಡ್ ಹೆಂಗ್ ನೋಡ್ಬೇಕು ಅದನ್ನ ಹೇಳವ್ನೆ. ಅದನ್ನ ಹೇಳಕ್ ಬಾಯಿ ಬರಲ್ಲ ಇಲ್ಲಿ ಯಾರಿಗೂನು. ಹತ್ತು ಜನಕ್ಕೆ ಮೈ ಕಿಡಿ, ಒಂಬತ್ತು ಜನ ಯಾಕೆ? ಸತ್ಯಕ್ ಬಾಯಿ ಇಲ್ಲ, ಮೈಗೆ ಸುಳ್ಳಿಗೆ ಮೈಯೆಲ್ಲ ಬಾಯಿ. ಅದೇ ತೋರಿಸಿ ಹೀರೋ ಅಲ್ಲಿಂದ ಎಗಿರ್ಕೊಂಡು ಇಲ್ಲಿಗೆ ಬರ್ಲಿ, ಅಯ್ಯೋ ಏನ್ ಸಾರ್ ಆಕ್ಷನು, ಫಾರಿನಿಂದ ಕರ್ಕೊಂಬಂದವನೇ ಆಕ್ಷನ್ ಮಾಸ್ಟರ್ನ, ಏನ್ ಆರ್ಸವನೇ ಸಾರ್, ಎಂಟು ಕಾರು ಡಮ ಡಮ ಡಮ. ಅದಲ್ಲ ಸಾರ್, ನಾನು ನೀನು ಏನ್ ಮಾಡ್ತೀವಿ, ನಾವಿಬ್ರು ಏನು ಮಾಡದೇ ಇರೋದಕ್ಕೆ ಪ್ರಪಂಚ ಹೆಂಗಾಗೈತೆ ಇದಿಷ್ಟೇ ತೋರಿಸಿರೋದಿಲ್ಲಿ. ನಾನು ನೀನು ಸರಿಯಾಗಿದ್ರೆ ಪ್ರಪಂಚ ಚೆನ್ನಾಗಿರ್ತದೆ. ಪ್ರಪಂಚ ಚೆನ್ನಾಗಿರ್ಬೇಕು ಅಂದ್ರೆ ಸಿನಿಮಾ ಇನ್ನೊಂದ್ಸತಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಆ ಅಪ್ಪ ಹೇಳಕ್ ಬರ್ತಾ ಇರೋದು ಆರರಿಂದ ಆರೂವರೆ ಸಾವಿರ ಪೇಪರ್ ಮಾಡೋ ಒಂದು ಬುಕ್ ನ ಎರಡು ಕಾಲ ಅವರಲ್ಲಿ ತೋರ್ಸಕ್ ಪ್ರಯತ್ನ ಪಟ್ಟವ್ರೆ. ಇದು ಜನಗಳ ತಲೆಗೆ ಹೋಗೋದ್ ಕಷ್ಟ. ಆರೂವರೆ ಸಾವಿರ ಪುಟಗಳೊಂದು ಪುಸ್ತಕನ ಓದಿ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, ಎರಡು ಕಾಲ ಅವರಲ್ಲಿ ಉಪೇಂದ್ರ ಸಿನಿಮಾ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ. ದಯಮಾಡಿ ಇನ್ನೊಂದ್ಸತಿ ನೋಡಿ, ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಚೆನ್ನಾಗಿಲ್ಲ ಅಂತ ಹೇಳಕ್ ಹೋಗ್ಬಿಡಿ. ಈ ಸಿನಿಮಾನ ಹತ್ತು ಸತಿ ನೋಡಿದ್ರು ಹತ್ತು ತರ ಕಾಣಿಸ್ತದೆ ಸಿನಿಮಾ ಇದು. ಒಬ್ಬನ್ಗೊಂಥರ ಮಾಡಿರೋ ಸಿನಿಮಾ ಅಲ್ಲ ಇದು. ಇಡೀ ಪ್ರಪಂಚನ ಚಿಕ್ಕದಾಗಿ ಎರಡು ಕಾಲ ಅವರಲ್ಲಿ ಹೆಂಗ್ ತೋರಿಸ್ಬೋದು. ನಮ್ಮಿಂದಾನೇ ಹಾಳಾಯ್ತಿರೋದೆಲ್ಲ. ಬೇರೆ ಯಾವನೋ ಬಂದು ಕಾಪಾಡ್ತಾನೆ, ಬೇರೆ ಯಾವನೋ ಬಂದು ಉದ್ಧಾರ ಮಾಡ್ತಾನೆ ಎಲ್ಲ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಈ ಸಿನಿಮಾನ ಬೆಳೆಸಿ. ಒಂದ್ ಸಿನ್ನೆ ಜನರೇಷನ್ ಡೈರೆಕ್ಟ್ರು, ಅಲ್ಲಿ ಯಾರೋ ಶಂಕರ್ರು, ಇಲ್ಲಿ ಅವನು ರಾಜಮೌಳಿ ಅಲ್ಲ, ಅವ್ರೆಲ್ರಿಗಿಂತ ಅಪ್ಪ ಉಪೇಂದ್ರ. ಈ ತರ ಕತೆಗಳು ಜನಗಳಿಗೆ ಇನ್ ಹತ್ತು ಜನ ಎತ್ತು ಬಂದ್ರು ಬರಲ್ಲ. ಆ ಅಪ್ಪ ನಮಗ್ ಟ್ರೈ ಮಾಡ್ಸವನೇ ಪ್ರಯತ್ನ ಪಡ್ಸಕ್ಕೆ. ನಾವ್ ಹತ್ತನೇ ಕ್ಲಾಸ್ನೇ ಮೂರ್ ಮೂರ್ ಸತಿ ಐವತ್ ಮೂರ್ ಪರ್ಸೆಂಟ್ ಐವತ್ತೆರಡು ಪರ್ಸೆಂಟ್ ಅಲ್ಲಿ ಪಾಸ್ ಆಗಿರೋರು ಈ ಸಿನಿಮಾನ ಅರ್ಥ ಮಾಡ್ಕೋತೀವ ಸಾರ್? ಆ ನಮ್ಗೆ ಗೊತ್ತಿರೋದೇನ್ ತಲೆಗೆ, ಹದಿನೈದನೇ ಶತಮಾನದಲ್ಲಿ ಅಕ್ಬರ್ ಬಂದ, ಹದಿನೇಳನೇ ಶತಮಾನದಲ್ಲಿ ಔರಂಗಜೇಬ್ ಬಂದ. ಅಯ್ಯೋ ಮಗನೇ, ನೀನ್ ಬಂದ್ ಏನ್ ಮಾಡ್ದೆ ಪ್ರಪಂಚದಲ್ಲಿ? ನೀನ್ ಏನೂ ಮಾಡಿಲ್ಲ. ಅದನ್ನೇ ತೋರಿಸಿರೋದು ಎರಡು ಕಾಲ ಅವರಲ್ಲಿ. ಏನಾದ್ರೂ ಮಾಡ್ರಪ್ಪ, ಪ್ರಪಂಚ ಉದ್ಧಾರ ಆಯ್ತದೆ ಅಂತ ಹೇಳವ್ರೆ. ದಯಮಾಡಿ ಎಲ್ಲ ಆಂಗಲ್ ನೋಡಿ ಸಿನಿಮಾನ, ನಿಮ್ಗೆ ಅರ್ಥ ಆಗುತ್ತೆ. ಉಪೇಂದ್ರ ಅವರು ತುಂಬಾ ಕಷ್ಟಪಟ್ಟು ಮಾಡಿರೋ ಸಿನಿಮಾ, ದಯಮಾಡಿ ಎಲ್ಲರೂ ಒಂದ್ಸತಿ ಬಂದ್ ನೋಡಿ. ಚೆನ್ನಾಗಿಲ್ಲ ಅನ್ನೋ ಬಡ್ಡಿ ಮಕ್ಕಳೆಲ್ಲ ಜಸ್ಟ್ ಪಾಸ್ಗಳು, ಅವಕ್ಕೆ ಅರ್ಥ ಆಯ್ತಾ ಇಲ್ಲ. ಇವು ಸ್ವಲ್ಪ ತಲೆ ಇದ್ದು ಉಪಯೋಗಿಸಿರೋನು ಉಪೇಂದ್ರನ್ ಪಕ್ಕ ಅಭಿಮಾನಿ ಹೇಳ್ತಾನೆ, ಈ ಸಿನಿಮಾದಲ್ಲಿ ಇರೋದು ಹತ್ತು ಸತಿ ನೋಡಿದಾಗ ಒಂದು ಡಿ ಕೋಡ್ ಆಗ್ತದೆ. ದಯಮಾಡಿ ನಾ ಚೆನ್ನಾಗಿಲ್ಲ ಅನ್ನೋ ಹತ್ರ ಮೈಕ್ ಹಿಡಿಯಕ್ ಹೋಗ್ಬಿಡಿ, ಇನ್ನೊಂದ್ಸತಿ ನೋಡಿ ಅಂತ ಹೇಳೋರಿಗೆ ಮೂರ್ ಮೂರ್ ಸತಿ ಮೈಕ್ ಹಿಡಿದು ತೋರಿಸಿ. ಈ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು ಸರ್.
ಸರ್
ಕನ್ನಡದಿಂದ ಬಂದಿರೋ ಒಂದು ಅತ್ಯದ್ಭುತ ಒಂದು ಮಾಣಿಕ್ಯ ಆಚೆ ಬಂದಿದೆ. ಇಷ್ಟ
ಹತ್ತು ಅಲ್ಲ, ಹತ್ತು ಜನದಲ್ಲಿ ಎಷ್ಟು ಜನಕ್ಕೆ ಅರ್ಥ ಆಗ್ಬೋದು ಸಿನಿಮಾ?
ಹತ್ತು ಜನದಲ್ಲಿ ಒಂಬತ್ತು ಜನಕ್ಕೆ ಅರ್ಥ ಆಗುತ್ತೆ, ಒಂಬತ್ತು ಜನ ಬಾಯ್ ಬಿಡಲ್ಲ. ಯಾಕೆ ಅವ್ರನ್ನೆಲ್ವ ತೋರಿಸಿರೋದು? ನೀನ್ ಪ್ರತಿ ಸತಿ ಬಂದು ಬಂದ್ಲೆ ನೀನ್ ಚೆನ್ನಾಗಿಲ್ಲ, ನೀನ್ ಮೂಗ್ ಸೊಟ್ಟ, ನೀನ್ ಮೂಗ್ ಸೊಟ್ಟ ಅಂತ ಅವನಿಂದ ಮಾತಾಡ್ತಾನೆ ಅವನು. ಏ ನನ್ ಮೂಗ್ ಚೆನ್ನಾಗಿದೆ ಅನ್ನೋನೇ ಬಂದು ಮಾತಾಡೋದು. ನನ್ನ ನನ್ ಚೆನ್ನಾಗಿಲ್ಲ ಅಂತ ಉಗ್ದವನು ಅವನು, ಅದಕ್ಕೆ ಮಾತಾಡಕ್ ಜನಕ್ಕೆ ಬೇಜಾರು. ನಾನು ಒಪ್ಕೋತೀನಿ, ನಾನು ಸರಿ ಇಲ್ಲ, ನಾನ್ ಸರಿಗಿದ್ರೆ ಅಂತ ಇವೆಲ್ಲ ಹೆಂಗಾಗಿರೋದು?
ಯಾವನೊಬ್ಬ ತನ್ನಿಂದ ಜೇಬ್ ಹೊಡ್ಕೊಂಡೋಯ್ತಾನಂತೆ, ಇನ್ನೊಬ್ಬ ಯಾರೋ ತನ್ನಿಂದ ಅಧಿಕಾರ ಹೊಡ್ಕೊಂಡೋಯ್ತಾನೆ. ನಾವೇನು ಮಾಡ್ತಾ ಇದೀವಿ? ಏ ಬಾರಲ್ಲೇ ಮೀಡಿಯಾದಲ್ಲಿ ತೋರಿಸ್ತಾವ್ರೆ, ದರ್ಶನ್ ಮೊನ್ನೆ ಬೇಲಾಗೈತೆ, ಹೈಕೋರ್ಟ್ ಹಾಕೋರ ಸುಪ್ರೀಂ ಕೋರ್ಟ್ ಹಾಕೋರ ನೋಡೋಣ. ಜನಕ್ಕೆ ಇದು ಬೇಕು. ನಿನಗೆ ಬೆಳಗ್ಗೆ ಎದ್ರೆ ರೇಷನ್ ಇಲ್ಲ ಮನೆಯಲ್ಲಿ, ನಿನಗೆ ದರ್ಶನ್ ಬೇಲ್ ಆಯ್ತು ಅನ್ನೋ ದೊಡ್ಡ ವಿಷಯ. ಇದೆಲ್ಲ ಬೇಡಪ್ಪ, ನೀನ್ ನಿನ್ನ ಬಗ್ಗೆ ಯೋಚನೆ ಮಾಡು. ನೀನ್ ಉದ್ಧಾರ ಆಯ್ತೀಯಾ, ರಾಜ್ಯ ಉದ್ಧಾರ ಆಯ್ತದೆ. ರಾಜ್ಯ ಉದ್ಧಾರ ಆದ್ರೆ ದೇಶ, ದೇಶ ಉದ್ಧಾರ ಆದ್ರೆ ಪ್ರಪಂಚ. ಸಿಂಪಲ್ ಕಾನ್ಸೆಪ್ಟ್ ಎರಡು ಕಲ ಅವರಲ್ಲಿ ಹೇಳಕ್ ಟ್ರೈ ಮಾಡವ್ರೆ. ಅವ್ರು ಹೇಳ್ದಿರೋದು ನಾನು ಒಂದ್ಸತಿ ಅರ್ಥ ಮಾಡ್ಸಿ ಟ್ರೈ ಮಾಡ್ಸಿದೀನಿ. ಇದು ಅರ್ಥ ಆಗ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಪ್ರಪಂಚದಲ್ಲಿ ದೇವರೇ ಕಾಪಾಡಬೇಕು. ಆ ದೇವ್ರು ತುಳ್ಕೊಂಡು ಹೋದ ಅಂತ ಅವನು ಕಲ್ಲು ಹೊಡೆದ್ರು. ನನಗೂ ಆಚೆ ಹೋದ್ರೆ ಯಾರೋ ಒಬ್ಬ ಕಲ್ಲಲ್ಲಿ ಹೊಡಿತಾನೆ. ನನಗೆ ಬೇಜಾರೇನು ಇಲ್ಲ ಸರ್, ನಾನು ಅವ್ರ ಪಕ್ಕ ಅಭಿಮಾನಿ. ಅವ್ರು ಹೆಂಗ್ ಮಾಡ್ತಾರೋ ನಂಗೆ ಇಷ್ಟವಾಗಿ ನೋಡಿದೀನಿ. ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ, ನಾವು ನಮಗೋಸ್ಕರ ಬಾಳ್ಬೇಕು. ಅದೇ ನಮ್ಮ ಭಾಷೆ ಹೇಳ್ಕೊಟ್ಟಿರೋದು. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ.